ಸಿನಿಮಾ ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ. ಹೊಸಬ್ರಿಗೆ ಸಪೋರ್ಟ್ ಮಾಡಬೇಕು, ಕನ್ನಡ ಸಿನಿಮಾ ನೋಡಬೇಕು. ಸುಷ್ಮಿತಾ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸುಷ್ಮಿತಾ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ ಸಿನಿಮಾದಲ್ಲಿ?
ಕಾಮಿಡಿ ಫುಲ್ ಇಷ್ಟ ಆಯಿತು. ಕಾಮಿಡಿ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಕಾಮಿಡಿ ಕಾಮಿಡಿ ಆಗಿದೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಬಂದು ಎಲ್ಲರೂ ಸಿನಿಮಾ.
ಜಗಪ್ಪ ಸುಷ್ಮಿತಾ ಅವ್ರು ಹೇಗೆ ಮಾಡಿದ್ದಾರೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್. ತುಂಬ ಅಂದರೆ ಕುತ್ಕೊಂಡು ಬೋರ್ ಅನ್ಸಲ್ಲ, ಕಾಮಿಡಿ ಆಗಿದೆ.
ನಿಮ್ಗೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
Comedy sir.
Ultimate ಆಗಿದೆ. ಮೂವಿ ಬಗ್ಗೆ ಎರಡು ಮಾತಿಲ್ಲ. ಒಬ್ಬ ಕಾಮಿಡಿ ಆಕ್ಟರ್ ಅವರ ಒಂದು ಮುಖವನ್ನ ಈ ಫಿಲಮಲ್ಲಿ ಬದಲಾವಣೆ ಮಾಡಿ ತೋರಿಸಿದ್ದಾರೆ. ಸೂಪರ್ ಆಕ್ಟಿಂಗ್ ಮಾಡಿದ್ದಾರೆ. ಆಕ್ಟಿಂಗ್ ಬಗ್ಗೆ ಅಂತೂ ದೋಖ ಇಲ್ಲ. ನಾವು ಕೊಟ್ಟು ಅಮೌಂಟಿಗಂತೂ ಯಾವುದೇ ರೀತಿಯಿಂದ ದೋಖ ಇಲ್ಲ. ಸೂಪರ್ ಅಲ್ಟಿಮೇಟ್ ಆಗಿ ಮಾಡಿದ್ದಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಫಿಲಮ್ ಬಗ್ಗೆ ಹೇಳೋದಪ್ಪ ಅಂದ್ರೆ, ಒಂದು ಕಾಮಿಡಿ ಜಾನರ್, ಕಾಮಿಡಿ ಆಕ್ಟರ್ನ ನಾವು ಮಜಾ ಭಾರತದ ಅಲ್ಲಿ ಇಲ್ಲಿ ನೋಡಿರ್ತೀವಿ. ಬಟ್ ಇಲ್ಲಿ ಥಿಯೇಟ್ರಲ್ಲಿ ನಾವು ನೋಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ. ನೋಡೋದಕ್ಕೆ ಭಾಳ ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್. ಇನ್ನು ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಗೆಲ್ಬೇಕು ಕರ್ನಾಟಕದಲ್ಲಿ. ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಗೆಲ್ಬೇಕು ಕರ್ನಾಟಕದಲ್ಲಿ. ಎಲ್ರಿಗೂ ಇಷ್ಟ ಅಪ್ಪ, ಎಲ್ರಿಗೂ ಇಷ್ಟ ಅಪ್ಪ, ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ ಜಗ್ಗಪ್ಪ. ಎಲ್ರಿಗೂ ಇಷ್ಟ ಅಪ್ಪ, ಕಾಮಿಡಿಯಲ್ಲಿ ಜಗ್ಗಪ್ಪ, ಕಾಮಿಡಿಯಲ್ಲಿ ದೊಡ್ಡಪ್ಪ ನಮ್ ಜಗ್ಗಪ್ಪ ಸರ್. ಇನ್ನ ಸುಷ್ಮಿತಾ ಬಗ್ಗೆ ಹೇಳೋದಾದ್ರೆ ಅದ್ಭುತವಾದಂಥ ಆಕ್ಟಿಂಗ್ ಮಾಡಿದ್ದಾರೆ ಸರ್. ಕಾಮಿಡಿಯಲ್ಲಿ ಅವರು ಒಂದು ಥಿಯೇಟ್ರಲ್ಲಿ ಇದೆ ಫಸ್ಟ್ ಟೈಮ್ ರಿಲೀಸ್ ಆಗಿರೋದು. ಅದ್ಭುತವಾಗಿ ಮಾಡಿದ್ದಾರೆ. ಅವ್ರ ಆಕ್ಟಿಂಗ್ ಅಂತೂ ಸೂಪರ್ ಆಗಿದೆ. ಇನ್ನು ಅವ್ರ ಬಗ್ಗೆ ಹೇಳೋದಪ್ಪ ಅಂದ್ರೆ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ವಯಸ್ಸಲ್ಲಿ ಮೆರೆದ್ರು ನಮ್ಮ ತಾತ, ಕಾಮಿಡಿಯಲ್ಲಿ ಮೆರೆಯಕ್ಕೆ ಬಂದಿದ್ದಾರೆ ನಮ್ಮ ಸುಷ್ಮಿತಾ. ಕಾಮಿಡಿಯಲ್ಲಿ ಮೆರೆಯಕ್ಕೆ ಬಂದಿದ್ದಾರೆ ನಮ್ಮ ಸುಷ್ಮಿತಾ. ಇನ್ನ ಸಖತ್ತಾಗಿದೆ ಸರ್.
Thank you ನಿಮ್ಮೆಲ್ಲರ ಸಪೋರ್ಟ್ಗೆ. ಮೊನ್ನೆ ತಾನೇ ಪ್ರೆಸ್ ಮೀಟ್ ಮುಗಿಸಿದ್ವಿ, ಇವತ್ತು ಸಿನಿಮಾ ತೆರೆಗೆ ತಂದಿದ್ದಾರೆ. ಸೊ ನಾವು ಅನ್ಕೊಂಡಿದ್ದ ಮಟ್ಟಿಗೆ ಸಿನಿಮಾಕ್ಕೆ ಜನ ಬಂದಿದ್ದಾರೆ. ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ಸ್ವಲ್ಪ ಹೆಣ್ಮಕ್ಳು ಜಾಸ್ತಿ ಬಂದಿದ್ದಾರೆ. ಇವತ್ತು ಶುಕ್ರವಾರ, ನೋಡೋಣ, ಶನಿವಾರ ಭಾನುವಾರ ನಮ್ಮ ರಿಸಲ್ಟ್ ಗೊತ್ತಾಗತ್ತೆ. ನಾವು ಅನ್ಕೊಂಡಿದ್ದ ಮಟ್ಟಿಗೆ ಸಿನಿಮಾ ಬಂದಿದೆ. ಮಿಕ್ಕಿದ್ದು ಸಿನಿಮಾ ಪ್ರೊಡ್ಯೂಸರ್ ಹೇಳ್ತಾರೆ. ಸರ್, ಮಾತಾಡಿ.
ಸರ್, ಈ ಲೈನ್ಗೆ ನಾನು ಹೊಸಬ ಅಂತ ಮೊನ್ನೆ ಹೇಳಿದ್ದೀನಿ ಲಾಸ್ಟ್ ಪ್ರೆಸ್ ಮೀಟಲ್ಲಿ. ಸಿನಿಮಾ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ಇವತ್ತಿನಿದು ಪರವಾಗಿಲ್ಲ ಅನಿಸುತ್ತೆ. ಶನಿವಾರ ಭಾನುವಾರ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ ಅಂತ ನಂಗೆ ನಂಬಿಕೆ ಇದೆ.
ಆನ್ಲೈನ್ ಮದುವೆ ಆಫ್ಲೈನ್ ಶೋಭನ ಇವತ್ತು ತೆರೆಗೆ ಬಂದಿದೆ. ಎಲ್ಲರೂ ಈ ಸಿನಿಮಾ ನೋಡಿ. Full family entertainment cinema.
Movie ತುಂಬ ಚೆನ್ನಾಗಿದೆ ಸರ್. ಯಾವಾಗಲೂ ಆ್ಯಕ್ಷನ್ ಫಿಲಿಮ್ ನೋಡಿ ನೋಡಿ ಬೋರ್ ಆಗ್ತಿತ್ತು. ಇವತ್ತು ಕಾಮಿಡಿ ಫಿಲಿಮ್ ನೋಡಿ ತುಂಬ ಖುಷಿ ಆಯಿತು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಕಾಮಿಡಿ ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ. ಸೀರುಂಡೆ ರಘು ಅವ್ರು ಮಾಡಿರೋ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಸುಷ್ಮಿತಾ ಮೇಡಮ್ ಮತ್ತು ಜಗ್ಗಪ್ಪ ಅವರೆಲ್ಲ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾವು ಅವ್ರನ್ನೆಲ್ಲ ಕಾಮಿಡಿಯಾಗಿ ನೋಡ್ತಾ, ಕಾಮಿಡಿಯಲ್ಲಿ ಯಾವಾಗೂ ನೋಡ್ತಾ ಇರ್ತೀವಿ. ಈಗ ಸೂಪರ್ ಆಗಿದೆ ಸರ್ ಮೂವಿ, ಇಷ್ಟ ಆಯಿತು.
ಸರ್, ಮೂವಿ ಚೆನ್ನಾಗಿದೆ. ಕುಟುಂಬ ಎಲ್ಲ ಬಂದು ಕುತ್ಕೊಂಡು ನೋಡ್ಬೋದು. ಮಕ್ಕಳು, ತಂದೆ ತಾಯಿ ಎಲ್ಲ ಕುತ್ಕೊಂಡು ಚೆನ್ನಾಗಿದೆ, ನೋಡ್ಬೋದು. ಚೆನ್ನಾಗಿದೆ ಸರ್. ನಗು ನಗು ಸಾಕಾಯ್ತು ನಮಗೆ. ತುಂಬ ಚೆನ್ನಾಗಿದೆ. ಸೀರುಂಡೆ ರಘು ಅವರು, jagappa, ಸುಶ್ಮಿತಾ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್. ಆಕ್ಟಿಂಗ್ ಕಾಮಿಡಿ ತುಂಬಾ ಚೆನ್ನಾಗಿದೆ. ನಮ್ಗೆ ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ.
Thank you, thank you.
ಚೆನ್ನಾಗಿದೆ ಸರ್. ಕುಟುಂಬ ಸಮೇತ ಬಂದಿದ್ದೀವಿ ನೋಡೋಕೆ ನಾವು. ನಮ್ಗೆ ಇಷ್ಟ ಆಯ್ತು ತುಂಬ. ನಾವು ನಗ್ನಗ್ ಸಾಕಾಗಿದೆ ಅವರಿಗೆ. ಸೀರಿಯಲಾಗಿ ನೋಡ್ತಾ ಇದ್ದೀವಿ. ಇವಾಗ ಡೈರೆಕ್ಟಾಗಿ ಬೇರೆ ರಘು ಅವ್ರು ನೋಡಿದೇವಲ್ಲ, ತುಂಬ ಖುಷಿ ಆಗ್ತಾ ಇದೆ.
ತುಂಬಾ ಚೆನ್ನಾಗಿದೆ ಸರ್. ಯಾವಾಗಲೂ ಹೊಡೆದಾಟ ಅದು ಇದು ನೋಡ್ಕೊಂಡು.
ಕ್ಯಾಮ್ರಾ ನೋಡಿ ಅಮ್ಮ.
ಅನ್ಲಿಮಿಟೆಡ್ ಕಾಮಿಡಿ.
ಅಲ್ಲಿ ನೋಡಿ.
ತುಂಬಾ ಚೆನ್ನಾಗಿದೆ ಸರ್. ತುಂಬಾ ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಮತ್ತೆ ಸಂಡೇ ಬರ್ಬೇಕು ಅನ್ಕೊಂಡಿದ್ದೀವಿ ಫ್ಯಾಮಿಲಿ ಸಮೇತ. ಅಷ್ಟು ಚೆನ್ನಾಗಿದೆ ಸರ್.
ಸರ್, ನಮ್ಗೆ ಮೂವಿ ತುಂಬ ಇಷ್ಟ ಆಯಿತು. ಮತ್ತೆ ಅವ್ರನ್ನ ಯಾವಾಗಲೂ ನಾವು ಕಾಮಿಡಿ ಕಿಲಾಡಿಗಳಲ್ಲೂ ಮತ್ತೆ ರಿಯಾಲಿಟಿ ಶೋಸಲ್ಲಿ ಮಾತ್ರ ನೋಡ್ತಿದ್ವಿ. ಸೊ ಅವ್ರು ಇವಾಗ ಮೂವಿ ಮಾಡಿದ್ರೆ ಹೆಂಗಿರುತ್ತೆ ಅಂತ ನೋಡೋ ಒಂದು ಕ್ಯೂರಿಯಾಸಿಟಿ ಇತ್ತು. ಈಗ ನೋಡಿದ್ಮೇಲೆ ಅವರೆಲ್ಲ ಕ್ಯಾರೆಕ್ಟರ್ಸ್ ಮೂರು ಜನನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸುಷ್ಮಿತಾ ಮ್ಯಾಮ್ ಆಗಿರ್ಬೋದು, ಸೀರುಂಡೆ ರಘು ಆಗಿರ್ಬೋದು, ರಘು ಅವರಾಗಿರ್ಬೋದು, ಮತ್ತೆ ಇವ್ರು jagappa ಸರ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಇವ್ರಿಗೂ ಒಂದು ಮೂವಿನಲ್ಲಿ ಒಂದು ಅವಕಾಶ ಸಿಕ್ಕಿ ಅವ್ರಿಗೂ ಒಂದು ರಿಯಾಲಿಟಿ ಇದು ಮೂವಿ ಮಾಡೋ ಥರ ಆಯಿತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲರ ಕಾಮಿಡಿ ಶೋನಲ್ಲೇ ಅಲ್ಲದೆ ಮತ್ತೆ ಮೂವಿನಲ್ಲೂ ಇನ್ನೂ ಚೆನ್ನಾಗಿ ಅವ್ರು ಆ್ಯಕ್ಟಿಂಗ್ ತೋರಿಸ್ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನಮಗೆ. ಸೊ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ. ನೀವು ಎಲ್ಲ ಬನ್ನಿ, ಫ್ಯಾಮಿಲಿ ಸಮೇತ ಬಂದು ನೋಡಿ ಮೂವಿ. ಎಲ್ಲರಿಗೂ ಇಷ್ಟ ಆಗಿದೆ. ತುಂಬ ಎಂಜಾಯ್ ಮಾಡ್ತೀರಾ. ತುಂಬ ಖುಷಿ ಆಯಿತು ಸರ್. ಅವ್ರಿಗೆ ಇದೇ ಥರ ಇನ್ನೂ ಮುಂದೆ ಮುಂದೆ ಬರೋ ಸಿನಿಮಾಸಲ್ಲೆಲ್ಲ ಆ್ಯಕ್ಟಿಂಗ್ ಮಾಡಬೇಕು ಅಂತ ಕೇಳ್ಕೊತೀನಿ. ಚೆನ್ನಾಗಿ ಮಾಡ್ತಾರೆ.